Welcome to my YouTube channel. ನಾನಿವತ್ತು ಸರ್ಕಾರದಿಂದ ಹೇಗೆ ಉಚಿತವಾಗಿ ಅಡಿಕೆ ತೋಟ ನಿರ್ಮಾಣ ಮಾಡಲಿಕ್ಕೆ ಯೋಜನೆಯನ್ನು ಹಾಕಿಸಿಕೊಳ್ಬಹುದು ಎಂಬುದರ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಯಾರಾದರೂ ಹೊಸದಾಗಿ ಅಡಿಕೆ ತೋಟ ನಿರ್ಮಾಣ ಮಾಡುವವರಿದ್ದರೆ ಅಥವಾ ಮನೆಯಲ್ಲಿ ಖಾಲಿ ಜಾಗ ಇದ್ದು ಅಡಿಕೆ ತೋಟ ನಿರ್ಮಾಣ ಮಾಡುವ ಉದ್ದೇಶವಿದ್ದರೆ ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾರ ಹೆಸರಿನಲ್ಲಿ ಜಾಗವಿರುತ್ತದೆಯೋ ಅವರು ನಿಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮ ಗ್ರಾಮ ಸಭೆಗೆ ಪಾಲ್ಗೊಂಡು ಅಲ್ಲಿ ನಿಮ್ಮ ಅಡಿಕೆ ತೋಟ ನಿರ್ಮಾಣ ಮಾಡಲಿಕ್ಕೆ ಇರುವಂತ ಜಾಗದ ಆರ್ ಟಿ ಸಿ ಅಂದರೆ ಪಹಣಿ ಪತ್ರಿಕೆ ಮತ್ತೆ ಒಂದು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಹಾಗೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಕೊಟ್ಟು ನೀವು ತೋಟಗಾರಿಕಾ ಇಲಾಖೆಯಿಂದ ಅಡಿಕೆ ಸಸಿ ನಾಟಿ ಮಾಡಿಸಿಕೊಳ್ಳಲು ಬಯಸ್ತಿದ್ರೆ ಅಲ್ಲಿ ಒಂದು ಅಡಿಕೆ ಸಸಿ ನಾಟಿ ಕುರಿತಾಗಿ ಒಂದು ಅರ್ಜಿಯನ್ನು ಪಿ ಡಿ ಒ ಬಳಿ ಕೊಟ್ಟು ಬನ್ನಿ. ನೀವು ಅರ್ಜಿ ಕೊಟ್ಟು ಬಂದು ಒಂದು ವರ್ಷದ ಬಳಿಕ ನೀವು ಕೊಟ್ಟಿರುವಂಥ ಅರ್ಜಿಯನ್ನ ಪರಿಶೀಲನೆ ಮಾಡ್ತಾರೆ. ನಂತರ ನಿಮ್ಮ ಆರ್ ಟಿ ಸಿ ಅಂದ್ರೆ ಈಗ ಯಾವ ಜಾಗದಲ್ಲಿ ಅಡಿಕೆ ಸಸಿ ನಾಟಿ ಮಾಡಬೇಕು ಎಂಬುದನ್ನು ಅರ್ಜಿ ಕೊಟ್ಟಿದ್ರಲ್ಲ, ಆ ಜಾಗ ಆ ಯೋಜನೆಯನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹವಿದ್ದಲ್ಲಿ ತೋಟಗಾರಿಕಾ ಇಲಾಖೆಯವರು ನಿಮ್ಮನ್ನು ಸಂಪರ್ಕ ಮಾಡುತ್ತಾರೆ. ತದನಂತರ ಒಂದು ವಾರದ ಒಳಗಾಗಿ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಬಂದು ನಿಮ್ಮ ಖಾಲಿ ಜಾಗದಲ್ಲಿ ಒಂದು ಫೋಟೋವನ್ನ ತೆಗೆದುಕೊಂಡು ಹೋಗ್ತಾರೆ. ಇದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಅಡಿಯಲ್ಲಿ ಬರುವಂತಹ ಕ್ರಿಯಾ ಯೋಜನೆ ಆಗಿರುವುದರಿಂದ ಯಾವುದೇ ಅಮೌಂಟ್ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುವುದಿಲ್ಲ. ಅಂದ್ರೆ ಕೆಲಸ ಆರಂಭ ಮಾಡಬೇಕು ಅಂತಂದ್ರೆ ನೀವು ನಿಮ್ದೊಂದು R T C, Aadhaar card ಮತ್ತೆ ನೀವು ಒಂದು ಜಾಬ್ ಕಾರ್ಡ್ ಹೋಲ್ಡರ್ ಆಗಿರ್ಬೇಕು. ಅಂದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ನೀವು ಉದ್ಯೋಗ ಖಾತ್ರಿ ಕಾರ್ಡ್ ಅನ್ನ ಪಡೆದುಕೊಂಡಿರ್ಬೇಕು. ಹಾಗೆ ನೀವು ಈ ಯೋಜನೆಯನ್ನ ಪಡೆದುಕೊಳ್ಬೇಕಾದ್ರೂ ಕೂಡ ನಿಮ್ಮ ಅಕ್ಕಪಕ್ಕದವರು ಅಂದ್ರೆ ಒಂದೇ ಊರಿನವರು, ನಿಮ್ಮ ಮನೆಗೆ ಕೆಲಸಕ್ಕೆ ಬರುವಂತವ್ರ ಹತ್ರ ಒಂದು ಐದರಿಂದ ಆರು ಜನರ ಜಾಬ್ ಕಾರ್ಡ್ ಅನ್ನು ಕೂಡ ತೋಟಗಾರಿಕಾ ಇಲಾಖೆಗೆ ಕೊಡಬೇಕಾಗ್ತದೆ. ಇದಾದ ನಂತರ ಇಲಾಖೆಯ ಅಧಿಕಾರಿಗಳು ನಿಮ್ಮ ಖಾಲಿ ಇರುವ ಜಾಗದಲ್ಲಿ ಎಷ್ಟು ಹೊಂಡವನ್ನ ಹೊಡಿಬಹುದು, ಎಷ್ಟು ಸಸಿ ನಾಟಿ ಮಾಡಬಹುದು ಎಂಬುದರ ಕುರಿತು ಒಂದು ಅಂದಾಜು ಪಟ್ಟಿಯನ್ನ ಕೊಟ್ಟಿರ್ತಾರೆ, ಎಷ್ಟು ಹೊಡಿಬಹುದು ಅಂತ. government ಎಸ್ಟಿಮೇಷನ್ ಪ್ರಕಾರ ಒಂದು ಹೊಂಡ ಎರಡು ಫೂಟ್ ಅಗಲ, ಎರಡು ಫೂಟ್ ಉದ್ದ, ಎರಡು ಫೂಟ್ ಕಂತ ಅಂದ್ರೆ ಆಳ ಇರಬೇಕು ಅನ್ನೋದುಂಟು. ಒಂದು ಹೊಂಡದಿಂದ ಇನ್ನೊಂದು ಹೊಂಡಕ್ಕೆ ಅಂತರ ಒಂಬತ್ತು ಫೂಟ್ ಉದ್ದ, ಒಂಬತ್ತು ಫೂಟ್ ಅಗಲ ಇರಬೇಕು ಅನ್ನೋದಿದೆ. ಒಂದ್ ಎಕರೆಗೆ ಐದ್ನೂರ ಮೂವತ್ತು ಹೊಂಡ, ಅದೇ ರೀತಿ ಒಂದು ಮೂವತ್ತು ಗುಂಟೆಗೆ ಮುನ್ನೂರ ಎಪ್ಪತ್ತು ಹೊಂಡ ಕುಳ್ತದೆ. ಈ ರೀತಿ ನಿಮ್ಮ ಜಾಗಕ್ಕೆ ಎಷ್ಟು ಹೊಂಡಗಳನ್ನು ಹೊಡಿಸಬಹುದು ಎನ್ನುವುದನ್ನ ಕನ್ಫರ್ಮ್ ಮಾಡಿಕೊಂಡು ನೀವು ಉದ್ಯೋಗ ಖಾತ್ರಿ ಕಾರ್ಡ್ದಾರರಿಂದ ಹೊಂಡವನ್ನ ತೆಗೆಸಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಜೆ ಸಿ ಬಿಯನ್ನ ಬಳಸುವಂತಿಲ್ಲ. ತದನಂತರ ಒಂದು ಐದು ಫೂಟ್ ಉದ್ದ, ಎರಡು ಫೂಟ್ ಅಗಲ ಅಷ್ಟು ದೊಡ್ಡದೊಂದು ಸಿಮೆಂಟ್ ಕಲ್ಲನ್ನ ನಿಲ್ಲಿಸ್ಬೇಕಾಗ್ತದೆ. ಅಂದ್ರೆ ಅದರಲ್ಲಿ ಯೋಜನೆಯ ಬಗ್ಗೆ ಸಮಗ್ರ ಮಾಹಿತಿಯನ್ನ ಕೊಡ್ತಾರೆ, ಅದನ್ನ ಸಂಬಂಧಪಟ್ಟ ಇಲಾಖೆಯವರು ನೀಡಿರ್ತಾರೆ. ವರ್ಕ್ ಆರ್ಡರ್ ಆದ ಮೇಲೆ ಒಂದು ಎನ್ ಎಂ ಆರ್ ಶೀಟಿಗೆ ನೀವು ಅರ್ಜಿಯನ್ನ ಬರೆದು ಕೊಡ್ಬೇಕಾಗ್ತದೆ. ಅಂದ್ರೆ ನೀವು ಎಷ್ಟು ದಿನದಿಂದ ಎಷ್ಟು ದಿನದವರೆಗೆ ಕೆಲಸವನ್ನು ವಹಿಸ್ತೀರಿ ಮತ್ತೆ ಹಾಜರಾತಿ ಅದ್ರ ಬಗ್ಗೆ ಅದರಲ್ಲಿ ವಿವರಣೆ ಇರ್ತದೆ.
ವರ್ಕ್ ಆರ್ಡರ್ ಆದ ಮೇಲೆ ನೀವು ಕೆಲಸವನ್ನು ಆರಂಭ ಮಾಡಬೇಕಾಗ್ತದೆ. ನಂತರ ಕೆಲಸ ಪೂರ್ತಿ ಆದ ನಂತರ, ಅಂದ್ರೆ ಸಸಿ ನಾಟಿಗೆ ಹೊಂಡ, ನಿರ್ದಿಷ್ಟ ಹೊಂಡವನ್ನು ತೆಗೆದ ನಂತರ ನೀವು ತೋಟಗಾರಿಕಾ ಇಲಾಖೆಗೆ ಮಾಹಿತಿ ನೀಡಬೇಕು. ತೋಟಗಾರಿಕಾ ಇಲಾಖೆಯಿಂದ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಎನ್ ಎಂ ಆರ್ ಇನ್ನೊಂದು ಶೀಟಿಗೆ ಸಿಗ್ನೇಚರ್ ಮಾಡಿಸಿಕೊಂಡು ಹಾಗೂ ಹೊಂಡದ ಫೋಟೋವನ್ನು ತೆಗೆದುಕೊಂಡು ಹೋಗ್ತಾರೆ. ಅದಾದ ಒಂದು ವಾರದಲ್ಲಿ ನೀವು ಉದ್ಯೋಗ ಖಾತ್ರಿ ಕಾರ್ಡ್ ಯಾರ್ಯಾರ್ದು ಕೊಟ್ಟಿದ್ದೀರಲ್ಲ ಅವ್ರ ಖಾತೆಗೆ ಸಮನಾಗಿ ಹಣ ಹಂಚಿಕೆ ಆಗ್ತದೆ. ಅಂದ್ರೆ ಹೊಂಡದ ಎಷ್ಟು ಅಮೌಂಟ್ ಅಂತ ಬರ್ತದಲ್ಲ ಅದಷ್ಟು ಅಮೌಂಟ್ ಅನ್ನ ಹಂಚಿಕೆ ಮಾಡ್ತಾರೆ. ಅಂದ್ರೆ government ರೇಟ್ ಪ್ರಕಾರ ಪ್ರತಿ ಹೊಂಡಕ್ಕೆ ಎಂಬತ್ತೇಳು ರೂಪಾಯಿ ಈಗ ನಡೀತಾ ಉಂಟು. ಹಾಗೆ government ಕೂಲಿ ಪ್ರಕಾರ ಒಂದ್ ಆಳಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಈಗ ನಡೀತಾ ಉಂಟು. ನಂತರ ಸಸಿ ನಾಟಿ ಮಾಡುವುದು. ಸಸಿ ನಾಟಿ ಮಾಡ್ಬೇಕು ಅಂತಂದ್ರೆ ನೀವು ಯಾವ ಸಸಿನ ಬೆಳೆದಿರ್ತೀರಲ್ಲ, ಅಂದ್ರೆ ಅಡಿಕೆ ತಂದು ಹಾಕಿ ಸಸಿ ಮಾಡಿರ್ತಾರಲ್ಲ ಅದನ್ನು ಕೂಡ ಹಾಕ್ಬೋದು. ಇಲ್ಲ ಅಂತಂದ್ರೆ ನೀವು ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಚಲೋ ಸಸಿ ಇರ್ತದಂದ್ರೆ ಖರೀದಿ ಮಾಡಿ ಕೂಡ ಹಾಕ್ಬೋದು. ಇಲ್ಲ ಅಂತಂದ್ರೆ ತೋಟಗಾರಿಕಾ ಇಲಾಖೆಯ ನರ್ಸರಿಗಳಲ್ಲಿ ಅಡಿಕೆ ಸಸಿ ಕೇಳಿ ನೋಡಿ, ಅಲ್ಲೂ ಕೂಡ ಲಭ್ಯವಿರ್ತದೆ. government ಸಬ್ಸಿಡಿಯಲ್ಲಿ ಅಲ್ಲಿ ಅಡಿಕೆ ಸಸಿ ಸಿಗ್ತದೆ. ಅಂದ್ರೆ ಈಗ ಪ್ರಸ್ತುತ ಇಪ್ಪತ್ತೈದು ರೂಪಾಯಿನಲ್ಲಿ ಅಡಿಕೆ ಸಸಿ ಹತ್ತಿರದ ತೋಟಗಾರಿಕಾ ಇಲಾಖೆಯಲ್ಲಿ ನರ್ಸರಿಯಲ್ಲಿ ಸಿಗ್ತಾ ಉಂಟು. ಅದನ್ನು ತಂದು ಕೂಡ ನಡ್ಬೋದು. ನಡುವಾಗ ಕೂಡ ಅರ್ಧ ಫೂಟು ಮಣ್ಣು ಮತ್ತು ಗೊಬ್ಬರವನ್ನು ಹಾಕಿ ಅದ್ರ ಮೇಲೆ ಸಸಿ ಇಟ್ಟು ಮತ್ತು ಅರ್ಧ ಫೂಟು ಮಣ್ಣು ಮುಚ್ಚಿ ನಡ್ಬೇಕಾಗ್ತದೆ. ಇನ್ನೊಂದೇನಂದ್ರೆ ಇಲಾಖೆಯಿಂದ, ತೋಟಗಾರಿಕಾ ಇಲಾಖೆಯ ನರ್ಸರಿಯಿಂದ ಸಸಿ ತರುವುದಾದ್ರೆ ಮೊದಲು ನೀವು ಹಣವನ್ನು ಪೇ ಮಾಡಿ ಸಸಿ ತರಬೇಕಾಗ್ತದೆ. ನಂತರ ಆ ಹಣವನ್ನು, ಅಷ್ಟು ಮೊತ್ತವನ್ನ ಯೋಜನೆಯ ಕೊನೆಯ ಹಂತದಲ್ಲಿ ನಿಮ್ಮ ಅಕೌಂಟಿಗೆ ಜಮಾ ಮಾಡಿರ್ತಾರೆ. ಸಸಿ ನಾಟಿ ಆದ ನಂತರ ಇಲಾಖೆಗೆ ಮಾಹಿತಿ ನೀಡಿ ಇಲಾಖೆಯವರು ಬಂದು ಫೋಟೋವನ್ನ ತೆಗೆದುಕೊಂಡು ಹೋಗ್ತಾರೆ. ಅದಾದ ಒಂದು ವಾರದಲ್ಲಿ ಆ ಸಸಿ ನಾಟಿ ಮಾಡಿದ್ದಕ್ಕೆ ಅಂದ್ರೆ ಪ್ರತಿ ಪ್ಲಾಂಟಿಂಗ್ಗೆ government ರೇಟ್ ಪ್ರಕಾರ ಹತ್ತೊಂಬತ್ತು ರೂಪಾಯಿ ಮೂವತ್ತು ಪೈಸೆ ಈಗ ನಡೀತಾ ಉಂಟು. ಆ ರೇಟಲ್ಲಿ ಅವರು ಅಮೌಂಟನ್ನ ಅಂದ್ರೆ ಈಗ ಯಾರು ಉದ್ಯೋಗ ಖಾತ್ರಿ ಕಾರ್ಡ್ ಕೊಟ್ಟಿದಾರಲ್ಲ ಅವ್ರ ಕಾರ್ಡ್ಗೆ ಹಂಚಿಕೆ ಮಾಡ್ತಾರೆ. ಹೀಗೆ ಕೊನೆಯದಾಗಿ ಯೋಜನೆ ಮುಗಿದ ಒಂದು ವಾರದಲ್ಲಿ ಅಥವಾ ಒಂದು ಎರಡು ವಾರದಲ್ಲಿ ಆ ನೀವು ಏನು ಸಸಿಗೆ ದುಡ್ಡು ಕೊಟ್ಟು ಸಸಿ ತಂದಿದ್ರಲ್ಲ ಆ ಅಮೌಂಟ್ ಕೂಡ ಯಾರ್ದು ಜಾಗ ಯಾರ ಹೆಸರಲ್ಲಿದೆ ಅವ್ರ ಖಾತೆಗೆ ಅಮೌಂಟ್ ಕೂಡ ಹಂಚಿಕೆ ಆಗ್ತದೆ. ಈ ರೀತಿ government ಇಂದ ಯೋಜನೆಯನ್ನ ಪಡೆದುಕೊಳ್ಬಹುದು. ಆ, ನಿಮ್ಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ government ಇಂದ ಫ್ರೀಯಾಗಿ ಸಬ್ಸಿಡಿ ದರದಲ್ಲಿ ಆ, ಸಸಿಗಳಿಗೆ ನೀರಾವರಿ ಸವಲತ್ತು, ಹನಿ ನೀರಾವರಿ ಸೌಲಭ್ಯವನ್ನ ಒದಗಿಸಿಕೊಳ್ಳುವುದು ಹೇಗೆ ಎಂಬುದನ್ನ ತಿಳಿಸ್ತೀನಿ. Thank you for watching.